ವೇದಿಕೆ ಮೇಲಿರೋ ಗಣ್ಯರೇ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಸೋದರರೇ ಸೋದರಿಯರೇ, ಪತ್ರಕರ್ತರೇ, ಫಸ್ಟ್ ಆಫ್ ಆಲ್ ಸಾರಿ, ಸ್ವಲ್ಪ ತಡವಾಗಿ ಬಂದು ಎಲ್ಲರಿಗೂ. ಪಾಪ ತುಂಬ ಹೊತ್ತು ಕಾದಿದ್ದೀರ, ಊಟ ಎಲ್ಲರಿಗೂ ಹೊಟ್ಟೆ ಹಶ್ವಾದ್ರು ಅದೇ ಸ್ಪಿರಿಟ್ ಇದ್ದೀರ. ಯಾಕಂದರೆ ನಾವು ಲೇಟಾಗಿ ಬರಲಿಲ್ಲ, ಅಲ್ಲಿ ಕಾರ್ ರ್ಯಾಲಿ ಇತ್ತು, ಬೈಕ್ ರ್ಯಾಲಿ ಇತ್ತು. ಜನಗಳು ಸ್ವಲ್ಪ ದೂರ ಹೋಗೋರು ಬೇಕು ಬೇಕಂತ ನಿಲ್ಲಿಸೋರು, ಬೈಕ್ ನಿಲ್ಸ್ಕೊಂಡು ಹಂಗೇನೆ ಸ್ವಲ್ಪ ನಮ್ಮನ್ನು ಆಟ ಆಡಿಸ್ತಾ ಹಂಗೆ ಜಾಲಿಯಾಗಿ ಮಾತಾಡ್ಕೊಂಡು ಬೇಜಾರು ಮಾಡಿಸ್ತಾ ಅವಾಗವಾಗ ಸ್ವಲ್ಪ ರೇಗ್ಕೊಂಡು, ಅದು ನಮಗೂ ಒಬ್ಬ ಅಭಿಮಾನಿಗಳಿಗೂ ಇರೋ ಒಂದು ಸಂಬಂಧ ಅದು. ಯಾಕಂದ್ರೆ ಅವ್ರಿಗೆ ಗೊತ್ತು ಶಿವಣ್ಣ ಹೆಂಗಾಗ್ತಾರೆ ಅಂತ. ಅದು ಪ್ರೀತಿ ವಿಶ್ವಾಸ ಅದು. ಯಾಕಂದರೆ ಪ್ರೀತಿ ವಿಶ್ವಾಸ ಮಧ್ಯೆ ಪಾಲಿಟಿಕ್ಸ್ ಬರಲ್ಲ, ಬಾಂಧವ್ಯ ಯಾವಾಗಲೂ ಸ್ಟ್ರಾಂಗ್ ಆಗಿರುತ್ತೆ. ಅದು ಗೊತ್ತು ಅವ್ರಿಗೆ, ನಮಗೂ ಬೇಜಾರಾಗುತ್ತೆ, ಆದರೆ ಇಲ್ಲ, ಏನೋ ಒಂದು ತಮಾಷೆ ಮಾಡ್ಕೊಂಡು ಬಂದು ಊರಾಯಿತು. ಬಟ್ ನೀವೆಲ್ಲ ಇಲ್ಲಿ ಕಾಯ್ತಾ ಇದ್ದೀರ. ಆಮೇಲೆ ಪಾಪ ಯಾರೋ ಈ ಮೀಡಿಯಾದವರು ಸ್ವಲ್ಪ ಕೇಳಿದ್ರು, ಬೈಟ್ಸ್ ಕೇಳಿದ್ರು, ಸಾರಿ ಸರ್ ಸ್ವಲ್ಪ ಟೈಮ್ ಆಗ್ಬಿಡ್ತು, ಹೋಗ್ಬೇಕು, ಎಲ್ಲರೂ ಕಾಯ್ತಾ ಇದ್ದಾರೆ ಅವಾಗಿಂದ, ಟೈಮ್ ಆಗೋಯ್ತು ಅಂತ. ಅವ್ರಿಗೂ ಸಾರಿ, ನೀನು ಬೇಜಾರು ಮಾಡ್ಕೋಬೇಡಿ, ಇಲ್ಲಾಂದರೆ ಯಾವ ಮೀಡಿಯಾದವ್ರಿಗೂ ನಾನು ಹಂಗೆ ಆನ್ಸರ್ ಮಾಡದೆ ಹೋಗಲ್ಲ. ಬಟ್ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದ ಬಂದ್ಬಿಟ್ಟು ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ಫಸ್ಟು ಕಾಂಗ್ರೆಸ್ ಪಕ್ಷಕ್ಕೆ thanks ಹೇಳ್ತೀನಿ, ಸಿದ್ದರಾಮಯ್ಯ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಹಾಗೂ ಇಲ್ಲಿರೋ ಎಲ್ಲ ಮುಖ್ಯಸ್ಥರಿಗೆ, ಎಂ ಪಿ ಸೀಟ್ಗೆ ಗೀತನ ಆಯ್ಕೆ ಮಾಡಿದ್ದಕ್ಕೆ ತುಂಬ thanks. ಯಾಕಂದರೆ ನಮಗೂ ತುಂಬ ಆಸೆ ಇತ್ತು. ಪ್ರೀವಿಯಸ್ ಒಂದು ಟೂ ತೌಸಂಡ್ ಫೋರ್ಟೀನ್ಲಿ ಒಂದು ಎಲೆಕ್ಷನ್ ಮಾಡಿದೆ, ಅದರಲ್ಲಿ ಸೋತು, ಪರವಾಗಿಲ್ಲ. ಯಾಕಂದರೆ ಮನುಷ್ಯಲ್ಲಿ ಸೋಲು ಗೆಲುವು ಸಹಜ. ಬಟ್ ಸೋತ ಮೇಲೆ ಮನುಷ್ಯ ಎದ್ದೇಳೋದು ಯಾವಾಗಲೂ. ಯಾಕಂದರೆ ಸೋಲು ಅನ್ನೋದು ಬರೀ ಒಂದು ಡಿಪಾರ್ಟ್ಮೆಂಟ್ ಇರಲ್ಲ, ವರ್ಲ್ಡ್ ಏನೇನು ಕಾಂಪಿಟೇಷನ್ಸ್ ಅಂತ ಬರುತ್ತೋ, ಅಥ್ಲೆಟಿಕ್ಸ್ ಇರ್ಬೋದು, ರೇಸ್ ಇರ್ಬೋದು, ಒಬ್ಬರು ಕಾಂಪಿಟೇಟರ್ ಇರಲೇಬೇಕು, ಅವ್ರ ಅಗೇನ್ಸ್ಟಾಗಿ ನಾವು ಹೋಗಲೇಬೇಕು, ಗೆಲ್ಲಲೇಬೇಕು, ಇಲ್ಲ ಸೋಲ್ಲೇಬೇಕು. ಯಾಕೆ ಒಬ್ಬ ಸೋತಾಗಲೇ ಒಬ್ಬ ಗೆಲ್ಲೋಕ್ಕಾಗೋದು. ಸೊ ಪರವಾಗಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಚೆನ್ನಾಗಿತ್ತು. ಆವಾಗ ನಮ್ಗೆ ಗೊತ್ತಾಯಿತು ಎಷ್ಟು ಕಷ್ಟ ಇದೆ ಬಂದು ಇವರೆಲ್ಲ ಹೆಂಗೆ ಮಾಡ್ತಾರೆ. ಮಧು ಎಲ್ಲ ಪಾಪ ಅಷ್ಟು ಕಷ್ಟಪಟ್ಕೊಂಡು ಬೇಲೂರು ಬೇ ಗೋಪಾಲಕೃಷ್ಣ ಬಂದು ಭಾಷಣ ಮಾಡೋದು, ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಕಿರ್ಚೋದು, ಪಾಪ ಜನಗಳ ಜೊತೆ ಎಲ್ಲ ಅವ್ರ ಪ್ರಕಾರ ನಾವು ಹೋಗೋದು, ಅವ್ರ ಮನೆ ಕರೆದ ಊಟಕ್ಕೆ ಹೋಗೋದು, ಟೀ ಕುಡಿಯೋದು ಎಲ್ಲ ಇದೆ ಇದೆ ಒಂಥರ ಅದರಲ್ಲಿ ಒಂದು ಬಾಂಧವ್ಯ ಬೆಳೆಯುತ್ತೆ. ನಮ್ಗೆ ಬೇಜಾರಾದ್ರೂ ಪಾಪ ಇನ್ನೊಬ್ರ ಮನೆಗೆ ಹೋಗಿ ತಿಂದಾಗ ಅವ್ರಿಗೂ ಅಬ್ಬಾ Shivarajkumar ಬಂದ್ರು ಮನೆಗೆ, ಮಧುವ್ರು ಬಂದ್ರು ಮನೆಗೆ, ಗೀತವ್ರು ಬಂದ್ರು ಮನೆಗೆ, ನಮ್ಮ ಮನೆ ಊಟ ಮಾಡಿದ್ರು, ನೀರು ಕುಡಿದ್ರು ಸಾಕು. ಅದೇ ಪ್ರೀತಿ. ಪಾಲಿಟಿಕ್ಸ್ ಇನ್ನೇನಿಲ್ಲ, ಇದು ಮಾಡ್ತಾ ಕೆಲ್ಸಗಳು ಮಾಡ್ತಾ ಇದ್ರೆ ಅದೇ ಕೆಲಸ, ಇನ್ನೇನಿಲ್ಲ. ಇಲ್ಲ ಇದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಏನು ದೊಡ್ಡ ಪೋಸ್ಟ್ ಕೊಡ್ಬೇಕಾಗಿಲ್ಲ. ಏನ್ ಬೇಕು ಅಂತ ಕೇಳಿದ್ರೆ ಅದು ಮಾಡೋ ಜವಾಬ್ದಾರಿ ನಮ್ಗಿರ್ಬೇಕು, ಅವನೇ ಪೊಲಿಟಿಷಿಯನ್.
ಅದೇನು ಬಂದು ಓದ್ಕೊಂಡು ಇಷ್ಟೆಲ್ಲ ಇದೆ ಅದನ್ನು ಜನಗಳಿದ್ದವರು, ಪ್ರಜೆಗಳಿದ್ದವರು ಬಂದು ಹೆಂಗ್ ರಾಜರ ಹತ್ರ ಆಗಿನ ಕಾಲದಲ್ಲಿ ಹೇಳ್ತಾ ಇದ್ರು ಕಷ್ಟಗಳನ್ನ, ಆ ರೀತಿ ಬಂದು ಸರ್ ಹಿಂಗಿದೆ, ಇದಾಗುತ್ತಾ ಇಲ್ವಾ ಸುಮ್ಮನೆ ಹೇಳ್ಬಿಡ್ಬೇಕು. ಸುಮ್ಮನೆ ಆಗುತ್ತೆ ಇಲ್ಲ ಭರವಸೆ ಕೊಡೋದು ಆಗಲ್ಲ ಇಲ್ಲ. ಒಂದು ಸಾಂಗ್ ಇದೆ, ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು ಕೆಚ್ಚದೆ ಇರಬೇಕೆಂದೆಂದು, ಆಗದು ಎಂದು ಕೈ ಕಟ್ಟಿ ಕುಳಿತರೆ. ಸೊ ಈ ರೀತಿ ನಾ ಅದೇ ಹೇಳಿದೆ ಗೀತನ್ಗೆ, ಧೈರ್ಯವಾಗಿ ಹೋಗ್ಬೇಕು, ಮಾತಾಡಬೇಕು, ಭರವಸೆ ಹುಟ್ಟಿಸ್ಬೇಕು. ಯಾಕಂದ್ರೆ ಎಲ್ಲ ಕೇಳ್ಬೋದು ಏನು ಎಕ್ಸ್ಪೀರಿಯನ್ಸ್ ಇದೆ, ಏನು ಮಾಡ್ತಾರೆ. ಇಲ್ಲ, ಮೂವತ್ತೆಂಟು ವರ್ಷ ಸಂಸಾರ ಮಾಡಿ ಅದಕ್ಕಿಂತ ಎಕ್ಸ್ಪೀರಿಯನ್ಸ್ ಬೇಕಾ? ಮಗಳಾಗಿ, ಹೆಂಡತಿಯಾಗಿ, ತಾಯಿಯಾಗಿ, ಶಕ್ತಿಧಾಮದಲ್ಲಿ ಇನ್ನೊಂದು ತಾಯಿಯಾಗಿ, ನಮ್ಮ ತಾಯಿ ಸ್ಥಾನದಲ್ಲಿ ತಾಯಿಯಾಗಿ, ರಾಜ್ಕುಮಾರ್ ಸೊಸೆಯಾಗಿ, Shivarajkumar ಹೆಂಡತಿಯಾಗಿ. ಯಾಕಂದ್ರೆ ನನ್ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ, ಅದೊಂದು ಅವ್ರಿಗೆಲ್ಲ ಸಾಧ್ಯ ಅದು. ಸೊ ಅದೆಲ್ಲ ತಾಳ್ಕೊಂಡು ಮಾಡ್ತಾರೆ ಅಂದ್ರೆ ಇದಕ್ಕಿಂತ ಇನ್ನೇನು ಬೇಕು ಎಕ್ಸ್ಪೀರಿಯನ್ಸು? ಲೈಫೇ ಒಂದು ಎಕ್ಸ್ಪೀರಿಯನ್ಸ್ ತಾಳಿದ್ದಾರೆ. ಅರು ಐವತ್ತೆಂಟು ವರ್ಷ, ಐವತ್ತೊಂಬತ್ತು ವರ್ಷ ಅವ್ರಿಗೆ ಗೊತ್ತು, ಜೀವನದಲ್ಲಿ ಸಾಕಷ್ಟು ನೋಡಿದ್ದಾರೆ. ಮೂವತ್ತೆಂಟು ವರ್ಷ ನಾವು ಮದುವೆ ಆಗಿ ಇವತ್ತು ಸ್ಟ್ರಾಂಗ್ ಆಗಿದ್ದೀವಿ ಅಂದ್ರೆ ಅದೇ ಗುರು ಬಾಂಡ್. ಯಾವಾಗ ಒಂದು ಫ್ಯಾಮಿಲಿಲಿ ಅಷ್ಟು ಸ್ಟ್ರಾಂಗ್ ಆಗಿದ್ರೆ ಒಂದು lady, she will be the perfect woman for anything to serve in the society. ಅವ್ರಿಗೆ ಆ ತಾಕತ್ತಿರುತ್ತೆ. ಯಾಕಂದ್ರೆ ಭೂಮಿ ತಾಯಿ ಹೆಣ್ಣಿಗೆ ಹೋಲಿಸ್ತೀವಿ, ಇಡೀ ಭೂಮಿ ತಾಯಿ ನಮ್ಮ ಎಲ್ಲರ ಭಾರನೂ ಹೊರ್ತಾಳೆ. ಒಂದ್ಸರಿ ಅವ್ರನ್ನ ಎಂ ಪಿ ಮಾಡಿ ಆ ಭಾರನ ಹೊರಿಸ್ಬಾರ್ದ ನಾವು? ಹೇಳಿ ಸರ್. ಅದು ಮಾಡದೆ ಹೋದ್ರೆ ನಾವೇನಿದೆ ಹೇಳಿ? ಹೆಣ್ಮಕ್ಳು ಅಷ್ಟು ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ. ಇದು ಎಲ್ಲ ಹೆಣ್ಮಕ್ಳು ಸೇರ್ಬೇಕಿದು. ಅವ್ರು ಏನ್ ಕೆಲಸ ಮಾಡಲ್ಲ ಹೇಳಿ? ಬರೀ ಅಡುಗೆ ಮಾಡೋದು ಅಷ್ಟು ಈಸಿ ಅಲ್ಲ ಸರ್. ಅದಕ್ಕೆ ಕರೆಕ್ಟ್ ಉಪ್ಪು ಹಾಕ್ಬೇಕು, ಕರೆಕ್ಟ್ ಖಾರ ಹಾಕ್ಬೇಕು, ಈರುಳ್ಳಿ ಕತ್ತರಿಸ್ಬೇಕು, ಟೊಮೆಟೊ ಹಾಕ್ಬೇಕು, ವೆಜಿಟೇಬಲ್ ಹಾಕ್ಬೇಕು, ಕಷ್ಟಪಟ್ಕೊಂಡು ಕೆಲಸ ಮಾಡ್ಕೊಂಬತ್ತೀವಿ. ಇವತ್ತು ಏನು ಸರ್ ಬರೀ ಬೇಳೆ, ಬರೀ ಬೇಳೆ ಸರ್, ಏನೇ ನಿಮ್ಮ ಕೈ ಒಂದು ತರಕಾರಿ ಹಾಕ್ಬೇಕು. ಇಷ್ಟೆಲ್ಲ ಮಾಡಿದ್ರು ಅವ್ರನ್ನ ಜ್ಞಾಪಕ ಇಟ್ಕೊಂಡು ಗಂಡ ಕಷ್ಟಪಟ್ಟು ಬರ್ತಾನೆ, ಇಲ್ಲ ಅಣ್ಣ ಕಷ್ಟಪಟ್ಟು ಬರ್ತಾನೆ. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನ ಒಂದು ಹೆಣ್ಣು ಹೊರ್ತಾಳೆ ಅಂದರೆ ಖಂಡಿತ ಸೊಸೈಟಿಯ ಎಲ್ಲ ಸಮಸ್ಯೆಗಳು ಅವಳು ಹೊರ ಬಲ್ಲಳು. ಯಾಕೆಂದರೆ ಭೂಮಿ ತಾಯಿಗೆ ಆ ಒಂದು ಆ ಒಂದು ಭಾರ ಇದೆ, ಆ ಹೆಣ್ಣಿಗೆ ಆ ಒಂದು ತಾಕತ್ತಿದೆ. ಯಾಕಂದ್ರೆ ಇವತ್ತು ಮಧು ಹೇಳ್ದಾಗೆ ನಾವು ಗೀತನ ನಿಮ್ಮ ಮಡಿಲು ಹಾಕಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ಅವ್ರನ್ನ ಖಂಡಿತ ಗೆಲ್ಸ್ತೀರ ಅನ್ನೋ ಒಂದು ಭರವಸೆ ಇದೆ.
ಯಾಕಂದರೆ ನೀವೆಲ್ಲ ಮಾತಾಡೋ ರೀತಿ ನೋಡಿದ್ರೆ ನಂಗೆ ಅದೇ ಅನಿಸುತ್ತೆ. ನಾನು ಬರ್ತಾ ಇರ್ತೀನಿ, ನಾನು ಬರ್ತಾ ಇರ್ತೀನಿ. ನನಗೂ ನನ್ನ ವೃತ್ತಿನೂ ಇಂಪಾರ್ಟೆಂಟ್ ಸ್ವಾಮಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಒಂದು ನಾಲ್ಕೈದು ದಿನ ಬಿಟ್ಟು ಬರದೇ ಹೋದ್ರೆ ಬೇಜಾರು ಮಾಡ್ಕೋಬೇಡಿ. ನಾ ಇಲ್ಲ ಅಂದರೂ ಗೀತನ ಹೃದಯದಲ್ಲಿ ನಾನು ಇರ್ತೀನಿ. ಸೊ ಅವ್ರು ಮಾತಾಡೋದ್ರಲ್ಲಿ ನಾನು ಇರ್ತೀನಿ, ಬೇರೆಯವ್ರ ಇದರಲ್ಲಿ ನಾನು ಇರ್ತೀನಿ ಆ ಮಾತು. ಬಟ್ ನಾನು ಆದಷ್ಟು ಬೇಗ ಎಲ್ಲ ಟೈಮ್ಲು ಇರ್ತೀನಿ ಅವ್ರ ಜೊತೆಲಿ, ಎಲ್ಲ ಊರಿಗೂ ಬರ್ತೀನಿ, ಇದು ನನ್ನ ಪ್ರಾಮಿಸ್. ದಯವಿಟ್ಟು ಒಂದ್ಸಲ ಅವಕಾಶ ಕೊಡಿ, ಅವಕಾಶ ಕೊಡಿ, ನೋಡಿ ಅವ್ರು ಕೆಲಸ ಮಾಡ್ತಾರೆ, ಆಮೇಲೆ ಹೇಳಿ ನಾನು ನೋಡಿ ಆಮೇಲೆ ನಾ ಏನು ಮಾಡ್ತೀನಿ ಅಂತ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.